ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶು. ಸ್ನೇಹಿತರೆ, ನಾವಿವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪಾಂಡವಪುರದ ಹಾರೋಹಳ್ಳಿಗೆ ಬಂದಿದೀವಿ.
ಹೌದು ಹೌದು
ಅಂದ್ರೆ ಇಲ್ಲಿಗೆ ಬಂದಿರೋ ಕಾರಣ ಏನಪ್ಪಾ ಅಂತ ಅಂದ್ರೆ, ಈ ಗ್ರಾಮೀಣ ಭಾಗದಲ್ಲಿ ಈ ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು ಹೇಗೆ ಆಚರಿಸ್ತಾರೆ, ಆಮೇಲೆ ಈ ಕಿಚ್ಚಾಯಿಸೋ ಅನ್ನೋ ಒಂದು ಕಾರ್ಯಕ್ರಮ ಇರುತ್ತೆ.
ಹಾ ದನ ಇದೆ.
ಈ ಕಾರ್ಯಕ್ರಮದಲ್ಲಿ ಯಾವ್ಯಾವ ತರ ತನ್ನ ಎತ್ತುಗಳನ್ನ ಗೂಳಿಗಳನ್ನೆಲ್ಲ ಹೆಂಗ್ ರೆಡಿ ಮಾಡ್ತಾರೆ, ಆ ಈ ಪ್ರೋಸೆಸಿಂಗ್ನೆಲ್ಲ ನಾವು ಸೆರೆ ಹಿಡಿಯೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಮಗಿಲ್ಲೊಬ್ರು ರೈತರು ಸಿಕ್ಕಿದ್ರು, ಅವರು ಕೂಡ ಅವರ ಎತ್ತುಗಳನ್ನ ಅವರು ಇಲ್ಲಿ ಸ್ನಾನ ಮಾಡಿಸ್ತಿದ್ರು. ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡ್ಕೊ ಬರೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಶಿವಕುಮಾರ್ ಅಂತ ಸರ್.
ನನ್ನ ಹೆಸರು ಅಶು ಅಂತ, ಆ, ಮೈಸೂರಿಂದ ಬಂದಿರೋದು.
ಹಾಂ ಸರ್ ಸರ್ ಆಯ್ತು.
ಆ ಸರ್, ಈಗೇನು ರೆಡಿ ಮಾಡ್ತಿದ್ದೀರಾ ಹಿಂಗೆ?
ಇವಾಗ ಸ್ನಾನ ಮಾಡಿಸಿವಿ ಸರ್.
ಹಾ ಹಾ
ಹೊಸ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ವರ್ಷ ಪೂರ್ತಿ ಗೇಯ್ತೀವಿ.
ಹಾ ಹಾ
ಇವತ್ತು ಅಚ್ಚುಕಟ್ಟಾಗಿ ಸ್ನಾನ ಮಾಡಿಸಿ ಒಳ್ಳೆ ಹಸಿಮೇವು ಹಾಕಿ ಅವಕ್ಕೆ ಹೂವು ಅಲಂಕಾರ ಮಾಡಿ ದೇವಸ್ಥಾನ ಹತ್ರ ಬಂದು ಕಿಚಾಯಿಸಿ ಮನೇಲೋಗಿ ಹೊಸ ಏನ್ ಮಾಡಿದ್ವು ಪಂಗ್ಲು ತಿನ್ನಿಸ್ತೀವಿ ಅವಕ್ಕೆ.
ಹಾ ಹಾ ಓಕೆ,
ಅವು ನಮ್ಗೆ ಒಂದ್ ವರ್ಷ ಪೂರ್ತಿ ಅನ್ನ ಕೊಟ್ಟಿರ್ತವೆ.
ನಿಜ ನಿಜ.
ಇವತ್ತೊಂದ್ ದಿವಸ ಅವ ನಾವು ಸುಖ ಪೂರ್ತಿ ಸಂಪೂರ್ಣ ಪಡಿಸ್ಬೇಕು ಸರ್ ಅಚ್ಚುಕಟ್ಟಾಗಿ.
ಅಂದ್ರೆ ಈ ಕಾರ್ಯಕ್ರಮ ಮಾಡುವ ಮೂಲ ಉದ್ದೇಶ ಆಕ್ಚುಲಿ ಏನಿರುತ್ತೆ?
ಸರ್ ಸಂಕ್ರಾಂತಿ ಹಿಂದಿನಿಂದ ನಮ್ಮ ತಾತಿರು ಅವ್ರ ತಾತಿರು ನಡೆಸ್ಕೊಂಡ್ಬಿಟ್ಟಿದ್ದಾರೆ ಸರ್ ಸಂಕ್ರಾಂತಿ ಹಬ್ಬ ದನಿಗೆ ಅಂತ, ಬಸವಪ್ಪನಿಗೆ ಅಂತ.
ಹಾ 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 ಹಾ
ಇವತ್ತೊಂದ್ ದಿವಸ ಚೆನ್ನಾಗಿ ಮಡಿಕೊಂಡು ಸಾಕೊಂಡು ಮೈ ಸ್ನಾನ ಮಾಡಿಸಿ ಅಲಂಕಾರ ಮಾಡಿ ತಗೊಂಡೋಗಿ ದೇವಸ್ಥಾನ ಹತ್ರ ಪೂಜೆ ಮಾಡಿಸಿ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಊರ್ ಗ್ರಾಮಸ್ಥರೆಲ್ಲ ಸೇರ್ತಾರೆ. ಅಲ್ಲಿ ನಿಲ್ಸಿ ತೀರ್ಥ ಹಾಕ್ಸಿ ಅವರು ಪೂಜೆ ಮಾಡಿಸಿ ಅಲ್ಲಿ ಪ್ರಸಾದ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಸವಣ್ಣ ದೇವಸ್ಥಾನ ಇದೆ. ನಾವು ಮೇಲೆ ಬೆಂಕಿ ಹಾಕ್ತಾರೆ ಕಿಚ್ಚಾಯಿಸಿ ಸರ್.
ಅಂದ್ರೆ ಈ ದೃಷ್ಟಿ ಇಳಿಸೋ ಹಾಗೆ ಏನಾದ್ರು ಕಾರ್ಯಕ್ರಮನ ಈ ಬೆಂಕಿ ಮೇಲೆ ಹಾರಿಸೋದ್ರಿಂದ?
ಹೌದು ಸರ್, ಸರ್ ಹೌದು ಸರ್. ಬೆಂಕಿ ಮೇಲೆ ಹಾಕ್ಸೋದು ಅಂದ್ರೆ ಸತಿ ಪ್ರತಿ ವರ್ಷನೂ ನಮ್ ತಾತಿರು ನಡೆಸ್ಕೊಂಡ್ಬಿಟ್ರ ಸರ್ ಅದ.
ಹ್ಮ್
ಈ ವರ್ಷ ಪ್ರತಿ ವರ್ಷ ಇವತ್ತು ಅವ್ರಿಗೆ ಬೆಂಕಿ ಮೇಲೆ ಆರಿಸ್ಲೇಬೇಕಂತೆ ಸರ್ ಅದ.
ಹಾ ಹಾ ಒಂದು ಹಾರಿಸೋದ್ರಿಂದ ಈ ದೃಷ್ಟಿ ಎಲ್ಲ ಹೋಗುತ್ತೆ ಅನ್ನೋ ಒಂದ್ ನಂಬಿಕೆ.
ಒಂದು ಸ್ವಲ್ಪ ಒಂದು ನಂಬಿಕೆ ನಮ್ಗೆ ಹೊಸ ಸಂಕ್ರಾಂತಿ ಅಂತ.
ಅಂದ್ರೆ ಇವತ್ತಿಡೀ ಆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇದನ್ನೆಲ್ಲ ಆಚರಿಸೋದು ಹಳ್ಳಿಗಳಲ್ಲೇ.
ಎಲ್ಲ ಹಳ್ಳಿಲೆಲ್ಲ ಕರ್ನಾಟಕದಲ್ಲೆಲ್ಲ ಮಾಡ್ತಾರೆ ಸರ್. ತಮಿಳ್ನಾಡು, ಆಂಧ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು, ಎಲ್ಲ ತಾವು ಮಾಡ್ತಾರೆ ಹಬ್ಬ.
ನಿಮ್ಮ ಹತ್ರ ಎಷ್ಟು ಎತ್ತುಗಳಿದೆ ಇಲ್ಲಿ?
ಇಲ್ಲಿ ನಮ್ಮ ಹತ್ರ ಸುಮಾರು ನಮ್ಮ ಊರಲ್ಲೆಲ್ಲ ಗ್ರಾಮದಲ್ಲವೆ ಸರ್, ಲೆಕ್ಕ ಹಾಕಿಲ್ಲ. ಹಸು ಅವೆ, ಹಸು ಅವೆ, ಎತ್ತುಗಳಿದ್ದಾವೆ, ಎರಡು ರೈಸಿನ ಎತ್ತು ಅವೆ, ಎಲ್ಲ ಇದೆ ಸರ್ ಗ್ರಾಮದಲ್ಲಿ.
ನಿಮ್ಮ ಹತ್ರ ಎರಡಿದೆ. ಹಾ ಹಾ ಹೌದು ಹೌದು. ಹಾ
ಹಾರೋಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಸಾಕಿದ್ದಾರೆ ಸರ್ ದನವ.
ಹಾ ನಿಜ ನಿಜ,
ಎಲ್ಲ ಸಾಯಂಕಾಲ ಅಲ್ಲಿ ಬಂದ್ರೆ ಎಲ್ಲಾರು ಸಿಗ್ತಾರೆ ಸರ್. ಆರು ಗಂಟೆಗೆ ಬಂದ್ರೆ ಎಲ್ಲಾರು ಬಂದಿರ್ತಾರೆ ಅಲಂಕಾರ ಮಾಡ್ಕೊಂಡು, ಒಬ್ರಿಗಿಂತ ಒಬ್ರು ಚೆನ್ನಾಗ್ ಮಾಡಿರ್ತಾರೆ.
ಖಂಡಿತ. ಹಾ ಹಾ ಈಗ ನೀವು ಸ್ನಾನ ಮಾಡ್ಸೋಣ ಅಂತ ಬಂದ್ರಿ, ಇನ್ನ ಅಲಂಕಾರ ಆಗಿಲ್ಲ.
ಈಗ ಸ್ನಾನ ಮಾಡ್ಸಂತ ಬಂದ ಸರ್, ಹಾಗೆ ಆಯ್ತು ಸರ್.
ಹಾ
ಗದ್ದೆಗೆ ಹೋಗಿದ್ದ ಇವಾಗ ಬಂದ ಸ್ನಾನ ಮಾಡ್ಸದ ಅಂತ ನೀವು ಸಿಕ್ಕಿದ್ರೆ ನಾವು ಇದ್ ಮಾಡ್ತಾ ಸರ್.
ಹಾ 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 ಒಳ್ಳೇದು ಸರ್, ಹಾಗೆ ಮಾಡಿ.
ಹಾ ಹಾ
ಖಂಡಿತವಾಗ್ಲೂ ಈ ಆಚರಣೆ ಇದೇ ತರ ಮುಂದುವರಿಲಿ.
ಆಯ್ತು ಸರ್, ಆಯ್ತು ಸರ್.
ನಮ್ಮ ಅಭಿಪ್ರಾಯ ಏನಂತ ಅಂದ್ರೆ, ಆ ನಾವು ಈ ತರ ಒಂದು ಕಾರ್ಯಕ್ರಮನೆಲ್ಲ ಸೆರೆ ಹಿಡಿದು ಈ ನಗರ ಜನರುಗಳಿಗೆಲ್ಲ ಈ ಈ ಒಂದು ಸಂಸ್ಕೃತಿ ಬಗ್ಗೆ ಗೊತ್ತಾಗ್ಲಿ, ಇದೆಲ್ಲ ಉಳ್ಕೊಳ್ಳಿ ಮುಂದಕ್ಕೂನು ಈ ತರ ಒಂದು ಸಂಪ್ರದಾಯ ಅನ್ನೋದು ನಮ್ಮೊಂದೊಂದು ಅಭಿಪ್ರಾಯ.
ಹೌದೌದು ಹೌದು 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 ಗೊತ್ತಾಗ್ಲಿ ಗೊತ್ತಾಗ್ಲಿ. ಹೌದೌದು. ನಿಮ್ಮಿಂದ ಉಳಿಸ್ಬೇಕು ಸರ್ ಅದ, ನಿಮ್ಮಿಂದ ಯಾಕೆಂದ್ರೆ ನಾವು ಮಾಡ್ತೀವಿ.
ಇಲ್ಲ ಸರ್, ನಮ್ಮಿಂದ ಏನಿಲ್ಲ,
ಈಗ ನಾಲ್ಕಾರು ಜನಕ್ಕೆ ತಿಳಿಸಿದ್ರೆ ನೀವು ಅದು ಈ ಸಣ್ಣ ಮಕ್ಳು ಪ್ರತಿಯೊಬ್ಬರೆಲ್ಲ ಇದು.
ಹೌದು.
ಆಮೇಲೆ ಹಿಂದಕ್ಕಿಂತ ಸರ್ ಇವಾಗ ಮಧ್ಯದಲ್ಲಿ ಸಿಗೈಬಿಟ್ಟಿರು ಕಿರಿ ಮಕ್ಳು, ನಮ್ಗಿಂತ ಕಿರಿ ಮಕ್ಳು, ನಮ್ಮ ಮಕ್ಳು, ನಮ್ಮ ರಾಮನ್ ಮಕ್ಳು ಅವರೆಲ್ಲ ವಯಸ್ಸರು ಈಗ ಮೆಜಾರಿಟಿ ಆಗ್ಬಿಟ್ಟಾರೆ.
ಹಾ. ಹಾ.
ಮತ್ತೆ ಊರಿ ಸಾಕೋದಾಗ್ಲಿ ಕರೆ ಸಾಕೋದ ಬರೀ ಇಂಪ್ರೂವ್ ಮಾಡ್ತಾವ್ರೆ.
ನಿಜ ನಿಜ. ನಿಜ ನಿಜ.
ಯಾರೇ ಮನೆ ಹೋದ್ರು ನೋಡಿ ಮಾಡಿರ್ತಾರೆ ಈಗ.
ಸರ್, ಅಂದ್ರೆ ನಮ್ದೇನಿಲ್ಲ ಸರ್, ನಾವು ನೀವು ಮಾಡ್ಕೊ ಬಂದಿರೋದನ್ನ ಬರೀ ತೋರಿಸ್ತಾ ಇದೀವಿ.
ಹೌದು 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 ಉಳಿಸ್ಕೊಂಡಿದ್ರು.
ಆದ್ರೆ ನೀವು ಉಳಿಸ್ಕೊಂಡ್ ಬಂದಿದ್ದೀರಾ ನೋಡಿ, ಅದು ತುಂಬಾ ದೊಡ್ಡ ವಿಚಾರ.
ಈಗ ನಮ್ ತಾತೀರ್ ಮಾಡ್ತೀರಂತೆ, ನಾವ್ ಅಪ್ತೀರ್ ಮಾಡ್ತಿದ್ರು, ಈಗ ನಾವು ಉಳಿಸಿದೀವಿ.
ಹಾ ಹಾ.
ಅವ್ರು ನಮ್ಮ ಮಗ ಅವರು, ಅವ್ರ ಮೊಮ್ಮಗ ಅವನು, ಇವನು ಮೊಮ್ಮಗ ಅವನು, ಅವನ ಮಗ ಅವನು, ಅವನ ಫ್ರೆಂಡ್ ಮಗ ಅವನು.
ಹೌದು. ಹೌದಾ? ನಮಸ್ಕಾರ ಸರ್, ಬನ್ನಿ. ಹಾ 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 ಇವರು ಹಾ, ಊರಲ್ಲಿರೋರು ಎಲ್ರು. ಹಾ.
ಅವರೆಲ್ಲ ಹಂಗೆ ಯಾರು ಗ್ರಾಮಸ್ಥರೇ
ಅಂದ್ರೆ ಈ ಒಂದು ಎಲ್ಲಾರು ಒಂದೊಂದು ತಲೆಮಾರಿಗೆ ಎಲ್ಲಾರ್ಗು ಇದ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಒಂದೊಂದು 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 ಇದು ಮಾಡ್ತಾರೆ.
ನಿಜ ನಿಜ. ಇಲ್ಲ ಸರ್, ಒಳ್ಳೇದಾಗ್ಲಿ.
ಹಾ,
ಆ ನಾವು ಕಿಚ್ಚಾಯಿಸೋ ಕಾರ್ಯಕ್ರಮಕ್ಕೂ ಬರ್ತೀವಿ, ಇದನ್ನ ಇದ್ ಮಾಡ್ಕೋತೀವಿ.
ಬನ್ನಿ ಸರ್, ಇಲ್ಲೇ ಇರ್ತಾರೆ. ಆಮೇಲೆ ಇಲ್ಲಿ ಇಲ್ದ್ರೆ ಅಲಂಕಾರ ಮಾಡೋರೆಲ್ಲ ಸಿಗ್ತಾರೆ ಸ್ವಾಮಿ.
ಎಷ್ಟೊತ್ತಿಗೆ ಬರ್ತಾರೆ?
ಒಂದ್ ಐದು ಗಂಟೆ ಎಲ್ಲ ಮಾಡ್ತಾರೆ. ಮೂರೊಳಗೆ ಒಂದ್ ರೌಂಡ್ ಹಾಕ್ಬಿಟ್ರೆ ನೀವು ಅಲ್ಲೇ ರೌಂಡ್ ಇದ್ ಹಾಕ್ತಾರೆ.
ಖಂಡಿತ ಖಂಡಿತ.
ಕೆಳಗೆ ಪೂರ್ತಿ ಎಲ್ಲ ಒಬ್ರಿಗಿದ್ದೊಬ್ರು ಚೆನ್ನಾಗ್ ಮಾಡ್ತಾರೆ ಸರ್. ಈ ಹಬ್ಬ ಮಾತ್ರ ನಾಡಹಬ್ಬ ಸರ್, ಹೊಸ ವರ್ಷ ಸಂಕ್ರಾಂತಿ ಭಾರಿ ಚೆನ್ನಾಗ್ ಮಾಡ್ತಾರೆ.
ಹಾ ಹಾ ಹ್ಮ್. ನಿಜ ನಿಜ.
ಅದ್ರಲ್ಲೂ ಬಸವಪ್ಪ ನಮ್ಗೆ ಒಂದ್ ವರ್ಷ ದನ ಕೊಟ್ಟವ್ರೆ, ಅವ್ರನ್ನ ಇವತ್ತು ಭಾರಿ ಸಂಪೂರ್ಣ ಪಡಿಸ್ತೀವಿ ನಾವು.
ಒಳ್ಳೇದು ಸರ್. ನಿಜ ನಿಜ. ಒಳ್ಳೇದು ಸರ್, ನಿಮಗ್ ಭೇಟಿಯಾಗಿ ಬಹಳ ಖುಷಿ ಆಯ್ತು.
ಆಯ್ತು ಸರ್, ಸರ್
ಈ ಸಂಸ್ಕೃತಿ ಹೀಗೆ ಮುಂದುವರಿಲಿ ಅಂತ ಹೇಳಿ ಮಾತು ಮುಗಿಸ್ತೀನಿ ಸರ್.
ಸರ್.